ಒಬ್ಬ ಹೆಣ್ಮಗಳು ಮಗುವಿಗೆ ತೊಟ್ಲಾಗ ಹಾಕಿದ್ಲಂತ. ಎಲ್ಲರೂ ಬಂದಿದ್ರು, ನೋಡಾಕ್ ಬಂದಿದ್ರು, ಬೀಗರು ಬಂದರು, ತಂದೆ ತಾಯಿ ಬಂದರು, ಸ್ನೇಹಿತರು ಬಂದರು, ಮಗು ಅಳ್ತಿತ್ತು. ಅವಾಗ ಹೆಣ್ಮಗಳು ಎಲ್ಲರಿಗೂ ಹೇಳ್ತಿದ್ರು, ನೋಡು ಬಂಗಾರ ತೊಟ್ಲ ಹಾಕಿನಿ, ಬೆಳ್ಳಿ ಕಾಲ್ಗಡ್ಗ ಹಾಕಿನಿ, ಹೂವು ಕಟ್ಟಿನಿ, ತೊಟ್ಲ ಕಟ್ಟಿನಿ, ಆದರೂ ಮಗು ಅಳ್ತೈತಿ ಅಂತ. ಅವಾಗ ಒಂದು ಮುದುಕಿ ಕೇಳ್ತಂತ, ಹೌದು ಬಂಗಾರ ತೊಟ್ಲ ಕಟ್ಟಿ ಬೆಳ್ಳಿ ಕಾಲ್ಗಡಗ ಹಾಕಿ ಹೂವಿನ ತೊಟ್ಲ ಕಟ್ಟಿ ಖರೆ, ಆ ಮಗುವಿಗೆ ಹಾಲು ಕುಡಿಸಿ ಇಲ್ಲ ಅಂತಂದು. ಇಲ್ಲ ಅದನ್ನ ಮರ್ತಿನ ಅಂದ್ಲಕ್. ಅಂದ್ರೆ ಯಾವುದಕ್ಕೆ ಬೆಲೆ ಕೊಡಬೇಕಾಗಿತ್ತು ಅದಕ್ಕೆ ಬೆಲೆ ಇಲ್ಲ, ತೋರಿಕೆಗೆ ಬೆಲೆ ಇದೆ ಅಷ್ಟೆ. ಈ ಕನ್ಯಾ ನೋಡಕ್ಕೆ ಹೋಗ್ತಾರೆ, ವರ ನೋಡಕ್ಕೆ ಹೋಗ್ತಾರೆ, ಬಂದ ಕೂಡಲೇ ವರ ನೋಡಿ ಮಗಳಿಗೆ ಹೇಳ್ತಿರ್ತಾರೆ, ಏನು ಹುಡುಗನ ಮನೆ ಮುಂದೆ ಇಪ್ಪತ್ತು ಕಾಂಪ್ಲೆಕ್ಸ್ ಅದಾವ, ಹತ್ತು ಕಾರ್ ಗಾಡಿ ಅದಾವ, ನೂರು ಎಕರೆ ಹೊಲ ಐತಿ. ಅದು ಹುಡುಗಿ ಕೇಳ್ತು, ನನಗೇನು ಕಾರ್ ಗಾಡಿ ಕೂಡ ಮದುವೆ ಮಾಡ್ತೀರೇನು ಹುಡುಗನ ಕೂಡ ಮದುವೆ ಮಾಡ್ತೀರೇನು? ನೀವು ಹುಡುಗನ ಹಣದ ಬಗ್ಗೆ ಹೇಳಿದ್ರೆ ಹೊರತು ಹುಡುಗನ ಗುಣದ ಬಗ್ಗೆ ಮಾತಾಡುವಲ್ರಲ್ಲ ಅಂತ ಮಗಳು ಹೇಳ್ತಿರ್ತಾರೆ. ಹಣ ಇದ್ದವ್ರು ದೊಡ್ಡವ್ರು ಆಗೋದಿಲ್ಲ, ಗುಣ ಇದ್ದವ್ರು ದೊಡ್ಡವ್ರು ಆಗ್ತಾರೆ. ತೋರುವಿಕೆಗಿಂತ ಇರುವಿಕೆಯ ಬದುಕನ್ನು ಪ್ರೀತಿಸಬೇಕು ಮನುಷ್ಯ. Where they are satisfied with their families and they take delight in small things of life. ಮನುಷ್ಯ ಜೀವನದ ಸಣ್ಣ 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 ವಸ್ತುಗಳಲ್ಲಿ ಜೀವನದ ಸಂತೋಷ ಪಡುವುದನ್ನು ಕಲಿಬೇಕಾಗ್ತದೆ ಮನುಷ್ಯ. ಒಂದು ಕುಟುಂಬ ಒಂದು ಕುಟುಂಬ ಅದು ಸುಖವಾಗಿರಬೇಕಾದ್ರೆ ಆ ಕುಟುಂಬದಲ್ಲಿ ಏನಿರಬೇಕು ಅಂದ್ರೆ ಪ್ರೇಮ ಇರಬೇಕಾಗ್ತದೆ. ಒಂದು ಮನಿ ಎದರಿಂದ ಕಟ್ಟಬಹುದು? Home is not built by cement, it is built by sentiments. ಒಂದು ಮನೆ ಕಟ್ಟಬೇಕಾದ್ರೆ ಅದನ್ನು ಸಿಮೆಂಟಿನಿಂದ ಕಟ್ಟಲಿಕ್ಕಾಗೋದಿಲ್ಲ. ಒಂದು ಮನೆ ಅದು ಭಾವನೆಗಳಿಂದ ಕಟ್ಟಬೇಕಾಗ್ತದೆ. ಆ ಮನೆ ಪ್ರೇಮದಿಂದ ಕಟ್ಟಬೇಕಾಗ್ತೈತಿ. ಈಗ ಒಂದು ತಂದೆ ವೆಡ್ಡಿಂಗ್ ಆ್ಯನಿವರ್ಸರಿ ಇರ್ತೈತಿ. ತಂದೆಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಾಗ ಅವನ ಸ್ನೇಹಿತರೆಲ್ಲ ತಂದೆಗೆ ಬ್ರಾಸ್ಲೆಟ್ ಅಂತ ತಂದು ಕೊಡ್ತಾರೆ, ರೊಕ್ಕ ತಂದು ಕೊಡ್ತಾರೆ, ಚಲೋ ಚಲೋ ಬಟ್ಟೆ ತಂದು ಕೊಡ್ತಾರೆ, ಬೇರೆ ಬೇರೆ ಗಿಫ್ಟ್ ಎಲ್ಲ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಕೊಟ್ಟ ಮೇಲೂ ಸಹಿತ ರಾತ್ರಿ ತಂದೆ ಮಲ್ಕೊಳ್ಳೋಕೆ ಹೋಗುವಾಗ ಅವನೊಂದು ಸಣ್ಣ ಆರು ಏಳು ವರ್ಷದ ಮಗ ಒಂದು ಸಣ್ಣ ಗುಲಾಬಿ ಹಿಡ್ಕೊಂಡು ಬಂದು, ಡ್ಯಾಡ್ I love you ಅಂತ ಹೇಳಿ ಮಗ ಒಂದು ಗುಲಾಬಿ ಕೊಡ್ತಾನೆ ಅಷ್ಟೇ. ತಂದೆ ಮಲ್ಕೊಂಡಾಗ ಮಂದಿ ಕೊಟ್ಟ ಬಂಗಾರ ನೆನಪಿಲ್ಲ, ಗಿಫ್ಟ್ಗಳ ನೆನಪಿಲ್ಲ. ತಂದೆ ಮಗ ಕೊಟ್ಟ ಗುಲಾಬಿ ಹೂವು ಕೈಯಾಗಿತ್ತು, ಮಗನ ರೂಪ ಕಣ್ಣಾಗಿತ್ತು, ಮಗ ಕೊಟ್ಟ ಪ್ರೇಮ ಎದೆಯೊಳಗಿತ್ತೆಲ್ಲ. ಪ್ರೇಮ ಉಳಿದಿತ್ತೆ ಹೊರತು ವಸ್ತುಗಳು ಉಳಿದಿರಲಿಲ್ಲ ಅಲ್ಲಿ. ಮನುಷ್ಯ ಬದುಕನ್ನು ಕಟ್ಟಬೇಕಾದ್ರೆ ಪ್ರೇಮದಿಂದ ಮನೆಯನ್ನು ಕಟ್ಟಬೇಕಾಗ್ತದೆ. ಅವ ಬಡವನೇ ಇರಲಿ ಶ್ರೀಮಂತನೇ ಇರಲಿ, ಪ್ರೇಮದಿಂದ ಬದುಕು ದೊಡ್ಡದಾಗ್ತದೆ. ಯಾವ ವ್ಯಕ್ತಿ ದೊಡ್ಡವನಾಗ್ತಾನ ಅಂದ್ರೆ ದುಡ್ಡಿದ್ದವರು.
ದೊಡ್ಡ ಮನಿ ಕಟ್ಟಿಸಿದವ್ರು ಅಷ್ಟೇ ದೊಡ್ಡವರಾಗುವುದಿಲ್ಲ, ದೊಡ್ಡ ಮನಸ್ಸಿದ್ದವರು ದೊಡ್ಡವರಾಗ್ತಾರೆ. ಈ ಭೂಮಿಯ ಮೇಲೆ ದೊಡ್ಡವರಾಗೋದು ಯಾರು ನೀರಡಿಸಿ ಬಂದಾರ ಅವ್ರಿಗೊಂದು ಕಪ್ ನೀರು ಕೊಡ್ರಿ, ಯಾರು ಹಸಿದು ಬಂದಾರ ಅವ್ರಿಗೊಂದು ತನ್ನ ಕೊಡ್ರಿ, ಯಾರು ಕಷ್ಟದಿಂದ ದುಃಖದಿಂದ ಅಳತಾ ನಿನ್ನ ಹತ್ರ ಬಂದಾರ ಅವ್ರ ಕಣ್ಣೀರು ಒರೆಸಿ ನಿನ್ನ ಜೊತೆಗಿನ ಅದಿನಿ ಅನ್ನುವ ಎರಡು ಪ್ರೇಮದ ಮಾತು ಹೇಳಿಬಿಟ್ರೆ ನಿಮ್ಮಷ್ಟು ದೊಡ್ಡವರ ಯಾರೂ ಆಗೋದಿಲ್ಲ. ಇದು ಪ್ರೇಮದ ಬದುಕಷ್ಟೆ. ಇಂಥದ್ದೊಂದು ಸುಂದರ ಬದುಕು ಕಟ್ಟಬೇಕಾಗ್ತದೆ. Where they can live as close neighbours, all those people who are of different races. ಈ ಭೂಮಿಯ ಮೇಲೆ ಎಷ್ಟು ಧರ್ಮದ್ವೇಷಗಳು, ಜಾತಿ ದ್ವೇಷಗಳು, ಅಣ್ಣ ತಮ್ಮಂದಿರ ಮಧ್ಯೆ ದ್ವೇಷಗಳು, ದ್ವೇಷದಿಂದ ಬದುಕು ಕಟ್ಟಲಿಕ್ಕೆ ಸಾಧ್ಯ ಐತೇನೆ ಹೇಳಿ. ಎಲ್ಲರೂ ಕೂಡಿ ಬದುಕಬೇಕಾಗ್ತದೆ. ಎಲ್ಲ ಜಾತಿ ಜನಾಂಗದ ಜನ, ಎಲ್ಲ ಧರ್ಮ ಜನಾಂಗದ ಜನ ಎಲ್ಲರೂ ಕೂಡಿ ಬದುಕಿದಾಗ ಇದೊಂದು ಪ್ರೇಮ ಸೌಧ ನಿರ್ಮಾಣ ಆಗ್ತದೆ. ಈಗೊಂದು ಉದ್ಯಾನವನ ಇರ್ತದೆ. ಒಂದು ಉದ್ಯಾನವನದಲ್ಲಿ ಬರೇ ಒಂದ ಹೂವು ಇದ್ರೆ ಅದು ಉದ್ಯಾನವನ ಅನಿಸ್ಕೊಳ್ಳೋದಿಲ್ಲ. ಹ್ಯಾಂಗೆ ಒಂದು ಉದ್ಯಾನವನದಲ್ಲಿ ನೂರಾರು ಜಾತಿಯ ಹೂವುಗಳು ಕೂಡಿ ಒಂದು ಉದ್ಯಾನವನ ನಿರ್ಮಾಣ ಆಗ್ತದೋ ಹಾಗೆ ಹಲವು ಧರ್ಮ, ಹಲವು ಜಾತಿ, ಹಲವು ಭಾಷೆಗಳ ಜನಾಂಗ ಕೂಡಿ ಭವ್ಯ ಭಾರತ ನಿರ್ಮಾಣ ಆಗ್ತದೆ. ಹಾಗೆ ಇದು ಸ್ವರ್ಗ ನಿರ್ಮಾಣ ಆಗ್ತದೆ. ಅದಕ್ಕೆ ಇದು ಭೂಮಿ ಸ್ವರ್ಗ ಆಗಬೇಕಾಗಿದ್ರೆ ಎಲ್ಲರೂ ಕೂಡಿ ಬದುಕಬೇಕಾಗ್ತದೆ. ಇರಬಹುದು, ನಾನು ಪೂಜಿಸುವ ದೇವರು ಭಿನ್ನ ಇರಬಹುದು, ನೀವು ಪೂಜಿಸುವ ದೇವರು ಭಿನ್ನ ಇರಬಹುದು. ಆದ್ರೆ ನಾನು ಜಗಲಿ ಮೇಲೆ ದೀಪ ಹಚ್ಚಿನಿ, ನೀವು ದೇವರ ಜಗಲಿ ಮುಂದೆ ದೀಪ ಹಚ್ಚಿರಿ. ನಾನು ಪೂಜಿಸುವ ದೇವರು ಭಿನ್ನ, ನೀನು ದೇವ್ ಪೂಜಿಸುವ ದೇವರು ಭಿನ್ನ ಆಗಿದ್ರು ಸಹಿತ ನಾವು ಇಬ್ಬರು ಹಚ್ಚಿದ ದೇವರ ದೀಪದ ಬೆಳಕು ಮಾತ್ರ ಒಂದೇ ಇದೆ ಇಲ್ಲ ಜಗಲಿಯ ಮೇಲೆ ಹಚ್ಚಿದ, ಅದರಲ್ಲೇನು ಭಿನ್ನತೆ ಇದೆ ಅಂತ ಹೇಳಿ. ಈ ಭೂಮಿಯ ಮೇಲೆ ಯಾರೂ ಸಣ್ಣವರಿಲ್ಲ, ಯಾರು ದೊಡ್ಡವರು ಇಲ್ಲ, ನಾವೆಲ್ಲ ದೇವನ ಕುಡಿಗಳಷ್ಟೇ. ದೇವರು ಈ ಭೂಮಿ ಕಳಿಸ್ಯಾನಂದ ಮೇಲೆ ಎಲ್ಲರೂ ಸಂತೋಷವಾಗಿ ನಾಲ್ಕು ದಿವಸ ಬದುಕಿ ಹೋಗುವುದಷ್ಟೇ. ಯಾರು ಸಣ್ಣವರು ಯಾರು ದೊಡ್ಡವರು ಅದಾರ ಹೇಳ್ರಿ. ಯಾರು ಯಾವಾಗ ದೊಡ್ಡವ್ರು ಆಗ್ತಾರಂತ ಹೇಳಾಕ ಬರುವುದಿಲ್ಲ, ಯಾರು ಯಾವಾಗ ಸಣ್ಣವ್ರು ಆಗ್ತಾರಂತನೂ ಹೇಳಾಕ ಬರುವುದಿಲ್ಲ. ಈ ಒಂಬತ್ತಿದೆಯಲ್ಲ, ಒಂಬತ್ತು, ಈ ಸಂಖ್ಯೆಗೆ ಬಹಳ ಗರ್ವ ಬಂತಂತ. ಈ ಸಿಂಗಲ್ ಡಿಜಿಟ್ಸ್ ಏನಿದೆ ಇದ್ರೊಳಗೆ ನಾನಾ ದೊಡ್ಡವ ಅಂತ ಅನ್ನಿಸ್ತಂತ. ಅದಕ್ಕೆ ನನ್ನಷ್ಟು ದೊಡ್ಡವ್ರು ಯಾರದಾರಂತ ಒಂಬತ್ತಕ್ಕೆ ಅನ್ನಿಸ್ತು. ಅದು ಒಂಬತ್ತು ಸುಮ್ಮನೆ ಕೂಡಲಿಲ್ಲ, ಎಂಟಕ್ಕೆ ಹೋಗಿ ಕಪಾಳ ಕುಡಿತಂತದು. ಅದು ಎಂಟು ಕೇಳ್ತು ಒಂಬತ್ತಕ್ಕೆ, ಯಾಕೆ ಕಪಾಳ ಕೊಡಿದೆ? ಏಯ್ ದೂರ ಸರಿ, ನೀ ನನಕಿನ್ನ ಸಣ್ಣವ, ನಾ ಒಂಬತ್ತು ಭಾಳ ದೊಡ್ಡವ ಅಂತದು. ಅದು ಮತ್ತೆ ಇವಂದು ಹಿರಿಯಂದು ನೋಡಿತ್ತಲ್ಲ, ಅದು ಎಂಟು ಸುಮ್ಮನೆ ಇರಲಿಲ್ಲ, ಏಳಕ್ಕೆ ಹೋಗಿ ಕಪಾಳ ಕುಡಿತದು. ಅದು ಏಳಕ್ಕೆ ಕೇಳ್ತ, ನನಗ್ಯಾಕೆ ಹೊಡೆದಿ ಅಂತ. ಏಯ್ ನೀ ಸಣ್ಣವ ನನಕಿನ್ನ, ನಾ ದೊಡ್ಡವ, ನೀ ಹಿಂದಕ್ಕೆ ಸರಿ ಅಂತದು. ಅದು ಏಳು ಆರಕ್ಕೆ ಹೊಡಿತು ಹೋಗಿ, ಆರು ಕೇಳ್ತ ಯಾಕೆ ಹೊಡೆದಿ ಅಂತ. ಏಯ್ ನೀ ಸಣ್ಣವ, ನೀ ಹಿಂದಕ್ಕೆ ಸರಿ, ಏಳು ನಾ ದೊಡ್ಡವ, ನೀ ಆರು ಸಣ್ಣವ ಅಂತ. ಅದು ಹಂಗೆ ಕಂಟಿನ್ಯೂ ನಡೀತು. ಆರು ಐದಕ್ಕೆ ಹೊಡಿತು, ಐದು ನಾಲ್ಕಕ್ಕೆ ಹೊಡಿತು, ನಾಲ್ಕು ಮೂರಕ್ಕೆ ಹೊಡಿತು, ಮೂರು ಎರಡಕ್ಕೆ ಹೊಡಿತು, ಎರಡು ಹೋಗಿ ಒಂದು ಹೊಡಿತು ಕಪಾಳಕ್ಕೆ. ಅದು ಒಂದು ಕೇಳ್ತ, ನನಗೆ ಯಾಕೆ ಹೊಡೆದೆ ನೀನು? ಅವಾಗ ಎರಡು ಹೇಳ್ತು, ನೀ ಸರಿ, ಎರಡು ನಾ ದೊಡ್ಡವ, ಒಂದು ನೀ ಸಣ್ಣವ ಅಂತ.
ಮತ್ತು ಇವ್ರದ್ದು ನೋಡಿತ್ತಲ್ಲ, ಒಂದು ಸುಮ್ಮನೆ ಕೂಡಲಿಲ್ಲ, ಅದು ಒಂದು ಮುಂದೆ ಸೊನ್ನೆ ಇತ್ತಲ್ಲ, ಸೊನ್ನೆ ಹತ್ತಿರ ಹೋತದು, ಹೋಗಿ ಕಪಾಳ ಕೊಡಿಲಿಲ್ಲ. ಅದ್ರ ಹತ್ತಿರ ಹೋಗಿ ನೋಡು ದೋಸ್ತ, ಇವ್ರು ದೊಡ್ಡವ್ರು ದೊಡ್ಡವ್ರಂತ ಹೊಡೆದಾಡ್ದವ್ರು ಗಡ್ದಾಡ್ದವ್ರು ಬಡ್ದಾಡಿ ಹೋಗಲಕ್ಕ ನಾವಿಬ್ಬರು ಕೂಡಿರೋಣ ಅಂತೂ ಅದು ಹತ್ತಾಗಿತ್ತದು. ಕೂಡಿದ್ದಿದ್ದಕ್ಕ ಒಂದು ಪೂಜೆ ಜೊತೆ ಕೂಡಿದ್ದಿದ್ದಕ್ಕೆ ಹತ್ತಾಗಿತ್ತು, ಒಂಬತ್ತು ಅವಾಗ ಮೆತ್ತಗಾಗಿತ್ತು. ಕೂಡಿ ಬದುಕದವ್ರು ದೊಡ್ಡವರಾಗ್ತಾರೆ ಹೊರತು ಕಚ್ಚಾಡ್ಕೊಂಡು ಬದುಕೋರು ದೊಡ್ಡವರಾಗೋದಿಲ್ಲ. ಇದು ಭೂಮಿ ಸ್ವರ್ಗ ಆಗಬೇಕಾದ್ರೆ ನಾವೆಲ್ಲ ಕೂಡಿ ಬದುಕಬೇಕಾಗ್ತದೆ. ಹಲವು ಭಾಷೆ, ಹಲವು ಜಾತಿ, ಹಲವು ಧರ್ಮ, ಹಲವು ಜನಾಂಗಗಳ ಜನ ಕೂಡಿ ಬದುಕಿದ್ರೆ ಇದೊಂದು ಭೂಮಿ ಸ್ವರ್ಗ ಆಗ್ತದೆ ಅನ್ನುವಂಥ ಮಾತು ಹೇಳಿ, ಇದೆಲ್ಲ ಚೇಂಬರ್ ಆಫ್ ಕಾಮರ್ಸಿನ ಎಲ್ಲ ಪದಾಧಿಕಾರಿಗಳು, ಇದೊಂದು ಉತ್ಸವ. ಇದು ಮನುಷ್ಯ ಸದಾ ಉತ್ಸಾಹದಿಂದ ಬದುಕಬೇಕನ್ನುವುದೇ ಈ ಉತ್ಸವದ ಸಂದೇಶ ಅಂತ ಹೇಳಿ ಎಲ್ಲ ಹಿರಿಯರಿಗೂ ತಮಗೂ ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.